ರಾಗ ಪಹಾಡಿ, ತಾಳ ಆದಿತಾಳ. ಶ್ರೀರಮಣಿ ಕರಕಮಲ ಪೂಜಿತ ಚಾರು ಚರಣ ಸರೋಜ ಬ್ರಹ್ಮ ಸಮೀರವಾಣಿ ಫಣೀಂದ್ರ ವೀಂದ್ರ ಭವೇಂದ್ರ ಮುಖ ವಿನುತ. ಶ್ರೀರಮಣಿ ಕರಕಮಲ ಪೂಜಿತ ಚಾರು ಚರಣ ಸರೋಜ ಬ್ರಹ್ಮ ಸಮೀರವಾಣಿ ಫಣೀಂದ್ರ ವೀಂದ್ರ ಭವೇಂದ್ರ ಮುಖ ವಿನುತ. ನೀರಜ ಭವಾಂಡೋದಯ ಸ್ಥಿತಿ ಕಾರಣನೆ ಕೈವಲ್ಯದಾಯಕ ನಾರಸಿಂಹನೆ ನಮಿಪೆ ಕರುಣಿಪುದಮಗೆ ಮಂಗಳವಾ. ನೀರಜ ಭವಾಂಡೋದಯ ಸ್ಥಿತಿ ಕಾರಣನೆ ಕೈವಲ್ಯದಾಯಕ ನಾರಸಿಂಹನೆ ನಮಿಪೆ ಕರುಣಿಪುದಮಗೆ ಮಂಗಳವಾ. ನರಹರೇ ನಿನ್ನ ರೂಪವ ತೋರೋ ದರಹಾಸೀತ ಸುಂದರ ಬಾರೋ. ನರಹರೇ ನಿನ್ನ ರೂಪವ ತೋರೋ ದರಹಾಸೀತ ಸುಂದರ ಬಾರೋ. ನರಹರೇ ನಿನ್ನ ರೂಪವ ತೋರೋ ದರಹಾಸೀತ ಸುಂದರ ಬಾರೋ. ಇಂದೇರೆ ರಮಣಾಪು ರಂದಾರ ವಂದ್ಯಾಗೋ ಬೃಂದಾವ ಪಾಲೇಪ ಸುಂದರನೇ. ಇಂದೇರೆ ರಮಣಾಪು ರಂದಾರ ವಂದ್ಯಾಗೋ ಬೃಂದಾವ ಪಾಲೇಪ ಸುಂದರನೇ. ಇಂದು ನಿನ್ನನು ನಾನು ಚಂದದಿಂದಲಿ ಕರವೆ ಕುಂದೆಣಿಸದೆ ಕಾಯೋ ಸಿಂಧೂ ಶಯನಹಾರೆ. ಇಂದು ನಿನ್ನನು ನಾನು ಚಂದದಿಂದಲಿ ಕರವೆ ಕುಂದೆಣಿಸದೆ ಕಾಯೋ ಸಿಂಧೂ ಶಯನಹಾರೆ. ನರಹಾರೆ ನಿನ್ನಾರೋ ಪವತೋರೋ ದರಹಾಸೀತ ಸುಂದರ ಬಾರೋ. ನರಹಾರೆ ನಿನ್ನಾರೋ ಪವತೋರೋ ದರಹಾಸೀತ ಸುಂದರ ಬಾರೋ. ಸರ್ವಂತರಾತ್ಮಕ ಸರ್ವಸ್ಥಳದ ವ್ಯಾಪ್ತ ಶರ್ವಾದಿ ಸುರವಂದ್ಯ ಮೊರಗಿಡುವೆ. ಸರ್ವಂತರಾತ್ಮಕ ಸರ್ವಸ್ಥಳದ ವ್ಯಾಪ್ತ ಶರ್ವಾದಿ ಸುರವಂದ್ಯ ಮೊರಗಿಡುವೆ. ಕರುಣೆಯಿಂದಲೇ ನಿಜ ಶರಣರ ಪೊರೆವಂತ ಕರುಣೆಯಿಂದಲೇ ತೋರೋ ತರುಳಾನ ಪೊರೆಗಲು. ಕರುಣೆಯಿಂದಲೇ ನಿಜ ಶರಣರ ಪೊರೆವಂತ ಕರುಣೆಯನ್ನಲಿ ತೋರೋ ತರುಳಾನ ಪೊರೆಗಲು ನರಹರಿ ನಿನ್ನ ರೂಪವ ತೋರೋ ದರಹಾಸಿತ ಸುಂದರ ಬಾರೋ ನರಹರಿ ನಿನ್ನ ರೂಪವ ತೋರೋ ದರಹಾಸಿತ ಸುಂದರ ಬಾರೋ. ಭಾಸುರರ್ಕ ಕೋಟಿ ಭಾಸ ಸರ್ವೇಶಾನೆ ಮೀಸಲಾಗಿದೆ ಎನ್ನ ಅಸು ನೀನಗೆ. ಭಾಸುರರ್ಕ ಕೋಟಿ ಭಾಸ ಸರ್ವೇಶಾನೆ ಮೀಸಲಾಗಿದೆ ಎನ್ನ ಅಸು ನೀನಗೆ. ದಾಸ ಜನಗಳಿಗೂ ಲಾಸ ಕೊಡುವಂತ ಶ್ರೀಶ ಶ್ರೀನಿವಾಸ ಪೋಷಿಸಬೇಕೆನ್ನ. ದಾಸ ಜನಗಳಿಗುಲ್ಲಾಸ ಕೊಡುವಂತ ಶ್ರೀಶ ಶ್ರೀನಿವಾಸ ಪೋಷಿಸಬೇಕೆನ್ನ. ನರಹರೇ ನಿನ್ನಾರು ಪವತೋರೋ ದರಹಾಸಿತ ಸುಂದರ ಬಾರೋ ನರಹರೇ ನಿನ್ನಾರು ಪವತೋರೋ ದರಹಾಸಿತ ಸುಂದರ ಬಾರೋ ನರಹರೇ ನಿನ್ನಾರು ಪವತೋರೋ ದರಹಾಸಿತ ಸುಂದರ ಬಾರೋ ದರಹಾಸಿತ ಸುಂದರ ಬಾರೋ ದರಹಾಸಿತ ಸುಂದರ ಬಾರೋ.
ರಾಗ ಮೋಹನ, ತಾಳ ಆದಿತಾಳ.
ಕನಕಗಿರಿಯ ವಾಸ ಕನಕಗಿರಿಯ ವಾಸ ಶ್ರೀಶ ಕನಕಗಿರಿಯ ವಾಸ ಶ್ರೀಶ ಕನಕಗಿರಿಯ ವಾಸ ಶ್ರೀಶ ಕನಕಗಿರಿಯ ವಾಸ ಶ್ರೀಶ. ಅನುಕರಿಸನ್ನನು ಅಂಬುಜಪಾಣಿ ಅನುಕರಿಸನ್ನನು ಅಂಬುಜಪಾಣಿ ಕನಕಗಿರಿಯ ವಾಸ ಶ್ರೀಶ ಕನಕಗಿರಿಯ ವಾಸ ಶ್ರೀಶ. ಅನುಕರಿಸನ್ನನು ಅಂಬುಜಪಾಣಿ ಅನುಕರಿಸನ್ನನು ಅಂಬುಜಪಾಣಿ ಕನಕಗಿರಿಯ ವಾಸ ಶ್ರೀಶ.
ಪರಮ ಉದಾರ ಭಕ್ತರ ಭಯ ಪರಿಹಾರ ಪರಮಾತ್ಮನೆ ಪಾವನ ರೂಪ. ಪರಮ ಉದಾರ ಭಕ್ತರ ಭಯ ಪರಿಹಾರ ಪರಮಾತ್ಮನೆ ಪಾವನ ರೂಪ. ಸರ್ವೋತ್ತಮ ನಿನ್ನ ಅರಸುತ ಬಂದೆನು, ಸರ್ವೋತ್ತಮ ನಿನ್ನ ಅರಸುತ ಬಂದೆನು, ಶರ್ವ ವಂದ್ಯ ನರಸಿಂಹ ಸ್ವರೂಪ. ಸರ್ವೋತ್ತಮ ನಿನ್ನ ಅರಸುತ ಬಂದೆನು, ಶರ್ವ ವಂದ್ಯ ನರಸಿಂಹ ಸ್ವರೂಪ. ಕನಕಗಿರಿಯ ವಾಸ ಶ್ರೀಶ, ಕನಕಗಿರಿಯ ವಾಸ ಶ್ರೀಶ. ಜಪತಪ ಸಂಧ್ಯೆಯಲಿ ತನುವ ಬಳಲಿಸದೆ ಸುಪಥಗಾಮಿಗಳನ್ನು ನಾಂಜರಿದು. ಜಪತಪ ಸಂಧ್ಯೆಯಲಿ ತನುವ ಬಳಲಿಸದೆ ಸುಪಥಗಾಮಿಗಳನ್ನು ನಾಂಜರಿದು. ಅಪರಿಮಿತವಾದ ದುರಿತ ಬೇಗೆಯಲಿ, ಅಪರಿಮಿತವಾದ ದುರಿತ ಬೇಗೆಯಲಿ ತಪುತನಾಗಿ ನಿನ್ನ ಮೊರೆ ಹೊಕ್ಕೆನೋ ಸ್ವಾಮಿ. ಅಪರಿಮಿತವಾದ ದುರಿತ ಬೇಗೆಯಲಿ ತಪುತನಾಗಿ ನಿನ್ನ ಮೊರೆ ಹೊಕ್ಕೆನೋ ಸ್ವಾಮಿ. ಕನಕಗಿರಿಯ ವಾಸ ಶ್ರೀಶ, ಕನಕಗಿರಿಯ ವಾಸ ಶ್ರೀಶ. ಪರಧನ ಪರಸತಿ ಪರರ ಸೇವೆಗೆ ಎರಗಿ ಚರಿಸುತ್ತಿದೆ ಈ ಮನವು. ಪರಧನ ಪರಸತಿ ಪರರ ಸೇವೆಗೆ ಎರಗಿ ಚರಿಸುತ್ತಿದೆ ಈ ಮನವು. ಪರಿಪರಿ ವಿಧದಲ್ಲಿ ಮಾನಗಳಡಿದರು, ಪರಿಪರಿ ವಿಧದಲ್ಲಿ ಮಾನಗಳಳಿದರು ನೆರವಾಗದು ನಿನ್ನ ಚರಣ ಸ್ಮರಣೆಗೆ. ಪರಿಪರಿ ವಿಧದಲ್ಲಿ ಮಾನಗಳಳಿದರು ನೆರವಾಗದು ನಿನ್ನ ಚರಣ ಸ್ಮರಣೆಗೆ. ಕನಕಗಿರಿಯ ವಾಸ ಶ್ರೀಶ, ಕನಕಗಿರಿಯ ವಾಸ ಶ್ರೀಶ. ಸೃಷ್ಟಿಶನೆಯನ್ನ ಕಷ್ಟಗಳೋಡಿಸಿ ಶಿಷ್ಟನೆಂದೆನಿಸಯ್ಯ ಸೃಷ್ಟಿಯೋಳು. ಸೃಷ್ಟಿಶನೆ ಎನ್ನ ಕಷ್ಟಗಳೋಡಿಸಿ ಶಿಷ್ಟನೆಂದೆನಿಸಯ್ಯ ಸೃಷ್ಟಿಯೋಳು. ದುಷ್ಟ ಭಾವದ ಬೇರ ಕೂಟಿ ಬಿಸಾಡಿ, ದುಷ್ಟ ಭಾವದ ಬೇರ ಕೂಟಿ ಬಿಸಾಡಿವು ಕೃಷ್ಣಮತಿಯ ನಿತ್ತು ಪಾಲಿಸು ಪ್ರಭುವೇ. ದುಷ್ಟ ಭಾವದ ಬೇರ ಕುಟ್ಟಿ ಬಿಸಾಡಿವು ಕೃಷ್ಣಮತಿಯ ನಿತ್ತು ಪಾಲಿಸು ಪ್ರಭುವೇ. ಕನಕಗಿರಿಯ ವಾಸ ಶ್ರೀಶ, ಕನಕಗಿರಿಯ ವಾಸ ಶ್ರೀಶ. ದಾಸನೆಂದು ಧನ ದಾಶೆಯಿಂದಲೇ ದೇಶ ದೇಶವ ತಿರುಗಿ, ದಾಸನೆಂದು ಧನ ದಾಶೆಯಿಂದಲೇ ದೇಶ ದೇಶವ ತಿರುಗಿ, ಕ್ಲೇಶವಾಗಿತು ಸುಖಲೇಶ ದೊರೆಯದು, ಕ್ಲೇಶವಾಗಿತು ಸುಖಲೇಶ ದೊರೆಯದು, ವಾಸುದೇವ ಶ್ರೀನಿವಾಸನೆ ಗತೆ ಎಂಬೆ. ಕ್ಲೇಶವಾಗಿತು ಸುಖಲೇಶ ದೊರೆಯದು, ವಾಸುದೇವ ಶ್ರೀನಿವಾಸನೆ ಗತೆ ಎಂಬೆ. ಕನಕಗಿರಿಯ ವಾಸ ಶ್ರೀಶ, ಕನಕಗಿರಿಯ ವಾಸ ಶ್ರೀಶ.
ಅನುಕರಿಸೆನ್ನನು ಅಂಬುಜ ಪಾಣಿ, ಅನುಕರಿಸೆನ್ನನು ಅಂಬುಜ ಪಾಣಿ, ಕನಕಗಿರಿಯ ವಾಸ. ಶ್ರೀಶಾ.